ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಸಹನ ಮಾತಾಡ್ತಿರೋದು. ಇದು ಮಂಗಳವಾರದ ವ್ಲಾಗು. ಇವತ್ತು ದೇವನಹಳ್ಳಿಗೆ ಹೋಗ್ಬೇಕಿತ್ತು, ಸ್ವಲ್ಪ ದೇವನಹಳ್ಳಿಯಲ್ಲಿ ಕೆಲಸ ಇತ್ತು, ಅದಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ಬೆಳಗ್ಗೆನೇ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಹುಡುಗರ್ನ ಸ್ಕೂಲಿಗೆ ಕಳಿಸಿ ನಾನು ಇವಾಗ ಸ್ನಾನ ಮಾಡಿ ಪೂಜೆ ಮಾಡಿ ರೆಡಿಯಾಗಿದ್ದೀನಿ. ಹನ್ನೊಂದು ಗಂಟೆ ಅಷ್ಟರಲ್ಲಿ ದೇವನಹಳ್ಳಿಗೆ ಹೋಗ್ಬೇಕಿತ್ತು. ನಾನು ಸ್ವಲ್ಪ ಕೆಲಸ ಎಲ್ಲ ಮಾಡಿ ಪೂಜೆ ಮಾಡಿ ಹುಡುಗರ್ನ ಸ್ಕೂಲಿಗೆ ಕಳಿಸಿ ಹೊರಡೋದು ಲೇಟ್ ಆಯಿತು. ಇವಾಗ ನಾನು ನಮ್ಮ ಮನೆಯವ್ರು ಹೋಗ್ತಾ ಇದ್ದೀವಿ ದೊಡ್ಡಬಳ್ಳಾಪುರದಿಂದ ದೇವನಹಳ್ಳಿಗೆ. ನಾವು ಅಲ್ಲಿಂದ ಹೊರಟಾಗಲೇ ಟೈಮ್ ಹತ್ತುವರೆ ಆಗಿತ್ತು. ಆಷಾಢದ ಗಾಳಿ ಅಂತೂ ತುಂಬ ಬೀಸ್ತಾ ಇತ್ತು, ಹಾಗೆ ಮಳೆ ಬರೋ ಥರನೂ ಆಗಿತ್ತು. ಇವಾಗ ನಾವು ದೇವನಹಳ್ಳಿ ರೀಚ್ ಆದ್ವಿ. ನಾವು ಬಂದಿರೋದು ದೇವನಹಳ್ಳಿಲಿ ಆರ್ ಟಿ ಒ ಆಫೀಸ್ ಹತ್ರ ಬಂದ್ವಿ. ಇವಾಗ ಒಳಗಡೆ ಹೋಗೋಣ ಅಂತ ಒಳಗಡೆ ಹೋದೆ. ಇನ್ನು ಆರ್ ಟಿ ಒ ಆಫೀಸರು ಎಲ್ಲ ರೌಂಡ್ ಹೋಗಿದ್ರು. ಅಷ್ಟೊತ್ತಿಗೆ ನಾವು ಆಚೆ ಹೋಗಿ ಒಂದು ಟೀ ಕುಡ್ಕೊಂಡು ಬೇಕ್ರಿಗೆ ಹೋಗಿ ಬರೋಣ ಅಂತ ನಾನು ನಮ್ಮ ಮನೆಯವ್ರು ಆಚೆ ಹೋದ್ವಿ. ನಮ್ಮ ಮನೆಯವ್ರು ಟೀ ಕುಡಿದ್ರು, ನಾನು ಟೀ ಬೇಡ ಅಂತ ಮೊಟ್ಟೆ ಪಪ್ಸ್ ಕೇಳಿದೆ. ಅದಿನ್ನೂ ಮಾಡೋದು ಅರ್ಧ ಗಂಟೆ ಆಗ್ತತೆ ಅಂದರು. ಅದಕ್ಕೆ ಒಂದು ಪೀಸ್ ಹನಿ ಕೇಕ್ ತಗೊಂಡು ನಾನು ನಮ್ಮ ಮನೆಯವರಿಬ್ಬರು ತಿಂದು ಮತ್ತೆ ಆಫೀಸ್ ಹತ್ರ ಬಂದ್ವಿ, ಆರ್ ಟಿ ಒ ಆಫೀಸ್ ಹತ್ರ. ಇವತ್ತು ನಾನು ಆರ್ ಟಿ ಒ ಆಫೀಸ್ ಹತ್ರಕ್ಕೆ ಏನಕ್ಕೆ ಬಂದಿತ್ತು ಅಂದರೆ, ನಮ್ದೊಂದು ಬೈಕ್ ಇತ್ತು ಹಳೇದು, ಅದನ್ನ ಮಾರಿದ್ವಿ. ಅದನ್ನ ಇವಾಗ ತಗೊಂಡಿದ್ರಲ್ಲ ಅವ್ರ ಹೆಸ್ರಿಗೆ ಮಾಡಿಸ್ಕೊಡೋಕ್ಕೆ, ಅದು ಗಾಡಿ ನನ್ನ ಹೆಸ್ರಲ್ಲಿ ಇದ್ದಿದ್ದರಿಂದ ನಾನು ಸೈನ್ ಹಾಕಬೇಕಿತ್ತು, ಅದಕ್ಕೆ ಸೈನ್ ಹಾಕ್ಕೊಟ್ಟು ಹೋಗೋಣ ಅಂತ ಬಂದಿದ್ವಿ. ಇವಾಗ ಸೈನ್ ಎಲ್ಲ ಹಾಕ್ಕೊಟ್ಟು ದೊಡ್ಡಬಳ್ಳಾಪುರದ ಕಡೆ ಬರ್ತಾ ಇದ್ದೀವಿ. ಹಾಗೆ ಬರೋವಾಗ ಇಲ್ಲೊಂದು ಆಂಜನೇಯಂದು ರಾಮನ ಚಿತ್ರ ನೋಡಿದೆ, ಯಾವ ಊರಂತ ನೆನಪಿಲ್ಲ, ತುಂಬ ಚೆನ್ನಾಗಿ ಬರ್ದವ್ರೆ. ಅದು ಬಂಡೆ ಮೇಲೆ ರೋಡ್ಗೆ ಕಾಣೋ ಥರ ಚೆನ್ನಾಗಿ ಪೇಂಟಿಂಗ್ ಮಾಡವ್ರೆ. ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಎರಡು ಗಂಟೆ ಆಯಿತು. ಮತ್ತು ನಾನು ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಆಮೇಲೆ ಸಂಜೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಮೂರು ಮುಕ್ಕಾಲಿಂದ ಮಳೆ ಅಂತೂ ಚೆನ್ನಾಗಿ ಹುಯ್ತಾ ಇತ್ತು ನಮ್ಮ ದೊಡ್ಡಬಳ್ಳಾಪುರದಲ್ಲಿ. ಬೇರೆ ನಾಲ್ಕು ಗಂಟೆ ಆಗ್ತಾಯಿತ್ತು. ಹುಡುಗರಿಗೂ ಸ್ಕೂಲ್ ಬಿಡ್ತಾರೆ ಅಂತ ಇನ್ನೇನು ಮಳೆನೂ ಸ್ವಲ್ಪ ನಿಲ್ತು. ಇವಾಗ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ ಹುಡುಗರ್ನ ಕರ್ಕೊಂಬರೋಣ ಅಂತ. ಕಡೆ ಸ್ವಲ್ಪ ಖಾಲಿ ಸೈಟ್ಗಳು ಇರೋದ್ರಿಂದ ಮಳೆ ಬಂದರೆ ಎಲ್ಲ ನೀರು ನಿಂತ್ಕೊಂಡು ಮಣ್ಣು ರೋಡ್ ಆಗಿರೋದ್ರಿಂದ ಸ್ವಲ್ಪ ಕೆಸರಾಗ್ತತೆ ಎಲ್ಲ, ಹುಡುಗರ್ಗೆ ಓಡಾಡೋಕೆ ಸ್ವಲ್ಪ ಕಷ್ಟ ಆಗ್ತದೆ. ಮಳೆ ಬಂದಾಗ ಜಾರ್ತಾ ಇರ್ತದೆ ಈ ಕಡೆ ಎಲ್ಲ. ಇನ್ನು ಈ ಕಡೆ ನಮ್ಮನೆ ಇರೋ ರೋಡಲ್ಲೆಲ್ಲ ಸಿಮೆಂಟ್ ರೋಡ್ ಮಾಡ್ಸವ್ರೆ, ಈ ಕಡೆಗೆಲ್ಲ ಹಂಗೇನು ಅನ್ಸಲ್ಲ. ಅದು ಸ್ಕೂಲ್ ಕಡೆಗೆ ಸ್ವಲ್ಪ ಮಣ್ಣು ರೋಡ್ ಐತಷ್ಟೇ. ಸ್ಕೂಲಿಂದ ಕರ್ಕೊಂಡು ಮನೆಗೆ ಬಂದೆ. ಮಳೆ ಇನ್ನೂ ನಿಲ್ಲೇ ಇಲ್ಲ, ಇನ್ನೂ ಮಳೆ ಹುಯ್ತಾನೆ ಐತೆ. ಇವರೆಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಜಸ್ಟ್ ಕಾಲ್ ಮೀ ರೇ ಅಂತ ಮಲ್ಲೇಶ್ ಅಣ್ಣ ಅವರು ದೇವಿನ ವಿಡಿಯೋಗಳು ಹಾಕ್ತಾರೆ, ಅದನ್ನ ನೋಡ್ತಾ ಇದ್ರು ಇವರೆಲ್ಲರೂ ಇಂಟ್ರೆಸ್ಟಾಗಿ. ಮಲ್ಲೇಶ್ ಅಣ್ಣ ಅವ್ರ ಫ್ಯಾನ್ಸ್ ಇವರೆಲ್ಲ, ಅವ್ರು ಹಾಕೋ ಹೊಸ ಸ್ಟೋರಿಗಳೆಲ್ಲ ನೋಡ್ತಾ ಇರ್ತಾರೆ ಮಿಸ್ ಮಾಡ್ದಂಗೆ. ಮಳೆ ಬತ್ತಿದ್ರಿಂದ ಸ್ವಲ್ಪ ಶುಂಠಿ ಹಾಕಿ ಕಾಫಿ ಕಾಯಿಸಿದ್ದೆ, ಅವ್ರಿಗೂ ಕೊಟ್ಟು ನಾನು ಕುಡಿತಾ ಇದ್ದೀನಿ. ಇನ್ನು ಇವಾಗ ಆಲೇ ರಾತ್ರಿ ಏಳು ಗಂಟೆ ಆಯ್ತು ಟೈಮು. ರಾತ್ರಿ ಅಡುಗೆಗೆ ಮಳೆ ಬತ್ತಿದ್ದಕ್ಕೆ ಕೈ ಗೊಜ್ಜು ಮಾಡು ಅಂದರು ಎಲ್ಲರೂ. ಅದಕ್ಕೆ ಇವಾಗ ರಾತ್ರಿ ಅಡುಗೆಗೆ ಟೊಮೊಟೊ ಮೆಣಸಿನ್ಕಾಯಿ ಎಲ್ಲ ಬೇಯಿಸ್ಕೊಂಡು ಈರುಳ್ಳಿ ಕೊತ್ತಂಬರಿ ಸೊಪ್ಪೆಲ್ಲ ಕುಟ್ಟ ಹಾಕಿ ಒಂದು ಈರುಳ್ಳಿ ಹೆಚ್ಚಾಕಿ ಉಪ್ಪು ಹಾಕಿ ಗೊಜ್ಜು ಕಲಿಸ್ತಾ ಇದ್ದೀನಿ ಕೈ ಗೊಜ್ಜನ್ನ. ಹಂಗೆ ಒಂದು ಕಡೆಗೆ ಮುದ್ದೆನೂ ತೊಳಸ್ಕೊಂಡು ಇನ್ನೊಂದು ಕಡೆಗೆ ಎಗ್ ಬುರ್ಜಿ ಮಾಡಿಕೊಂಡೆ. ಗೊಜ್ಜು ಮತ್ತು ಮುದ್ದೆಗೆ ಎಗ್ ಬುರ್ಜಿ ಕಾಂಬಿನೇಷನ್ ಚೆನ್ನಾಗಿರ್ತದೆ ಅಂತ ಎಗ್ ಬುರ್ಜಿನೂ ಮಾಡಿದ್ದೀನಿ. ಇನ್ನು ಈ ಕಡೆ ಒಂದು ಕಡೆಗೆ ರೈಸ್ಗೂ ಇಟ್ಕೊಂಡು ರೈಸು ಮಾಡಿಕೊಂಡೆ. ಇನ್ನು ಎಲ್ರಿಗೂ ಊಟಕ್ಕೆ ಇಕ್ಕೊಡ್ಬೇಕು. ಈ ಥರ ನಾಟಿ ಸ್ಟೈಲ್ ಅಡುಗೆ ನಿಮ್ಗೆ ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡಿರಿ. ನಮ್ಮನೇಲಿ ಈ ಥರ ಮುದ್ದೆ, ಕೈಗೊಜ್ಜು, ಮೊಟ್ಟೆ ಪಲ್ಯ ಎಲ್ಲ ಇಷ್ಟಪಡ್ತಾರೆ. ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.